ಶುಭೋದಯ ವಾರ್ತೆಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ haliyal ತಾಲೂಕಿನ ಹವಗಿ, ಹಂದಲಿ, ಮುರ್ಕ್ವಾಡ, ಗುಂಡೊಳ್ಳಿ ಗ್ರಾಮದಲ್ಲಿ ಶುಕ್ರವಾರ ಕಾಂಗ್ರೆಸ್ ಬಹಿರಂಗ ಪ್ರಚಾರ ಸಭೆ ನಡೆಯಿತು. ಕಾಂಗ್ರೆಸ್ ಬಹಿರಂಗ ಪ್ರಚಾರ ಸಭೆಯಲ್ಲಿ ಆರ್ ವಿ ದೇಶಪಾಂಡೆ ಅವರು ಮಾತನಾಡಿ, ಬಿಜೆಪಿ ಮತ್ತು ಜೆಡಿಎಸ್ನವರು ಕಾಂಗ್ರೆಸ್ ಗ್ಯಾರಂಟಿ ಕುರಿತು ಹಲವಾರು ಟೀಕೆಗಳನ್ನು ಮಾಡಿದ್ದರು. ಆದರೆ ಈಗ ತಾವೇ ಗ್ಯಾರಂಟಿಗಳ ಪ್ರಭಾವ ತಿಳಿದ ಮೇಲೆ ಮೋದಿಗೆ ಗ್ಯಾರಂಟಿ ಎಂಬುದನ್ನು ಬಿಜೆಪಿಯವರು ಸೃಷ್ಟಿಸಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಂದು ಆರ್ ವಿ ದೇಶಪಾಂಡೆ ಅವರು ಪ್ರಶ್ನಿಸಿದರು. ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಲಾಭವನ್ನು ರಾಜ್ಯದ ಲಕ್ಷಗಟ್ಟಲೆ ಫಲಾನುಭವಿಗಳು, ಬಡವರು, ಮಹಿಳೆಯರು ಪಡೆದುಕೊಳ್ಳುತ್ತಿದ್ದಾರೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಐದು ಪಂಚನ್ಯಾಯಗಳನ್ನು ನೀಡುತ್ತೇವೆ. ಆದ್ದರಿಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರಿಗೆ ಮತ ನೀಡುವ ಮೂಲಕ ಬಹುಮತದಿಂದ ಆಯ್ಕೆ ಮಾಡಿ ಎಂದರು. ಕೆನರಾ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಮಾತನಾಡಿ, ಬಿಜೆಪಿ ಸರ್ಕಾರ ಸುಳ್ಳು ಭರವಸೆಗಳನ್ನು ನೀಡುತ್ತಾ ಹತ್ತು ವರ್ಷದಿಂದ ರಾಜ್ಯದ ಜನರಿಗೆ ಅನ್ಯಾಯ ಮಾಡಿದೆ. ಅವರ ಸುಳ್ಳುಗಳು ಅವರಿಗೆ ಮುಳ್ಳಾಗಲಿವೆ ಮತ್ತು ಬಿಜೆಪಿಯವರು ರಾಜಕಾರಣ ಮಾಡಲು ಧರ್ಮ, ಜಾತಿ, ದೇವರುಗಳ ಹೆಸರನ್ನು ಬಳಕೆ ಮಾಡುತ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ಬಿಜೆಪಿಯವರು ಹಿಂದುತ್ವದ ಕುರಿತು ಯಾವ ಸರ್ಟಿಫಿಕೇಟ್ ಕೊಡುವ ಅವಶ್ಯಕತೆ ಇಲ್ಲ. ಎಲ್ಲಾ ಧರ್ಮಗಳು ಜೊತೆಗೂಡಿ ಹಿಂದೂ ಧರ್ಮ ಇದೆ. ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಬಡವರಿಗೆ ನ್ಯಾಯ ಸಿಗಲಿದೆ ಎಂದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಅಭಿವೃದ್ಧಿ ಕುರಿತು ಬಹಿರಂಗ ಚರ್ಚೆ ಮಾಡೋಣ ಎಂದು ಸವಾಲೆಸೆದರು. ನನ್ನ ಅವಧಿ ಐದು ವರ್ಷ ಮಾತ್ರವಾಗಿತ್ತು, ಆದರೆ ನೀವು ಆರು ಅವಧಿ ಸಚಿವರಾಗಿ ಶಾಸಕರಾಗಿ ಈ ಕ್ಷೇತ್ರಕ್ಕೆ ನಿಮ್ಮ ಕೊಡುಗೆ ಏನು ಎಂಬುದಾಗಿ ಸವಾಲೆಸೆದರು. ಇದರ ಕುರಿತು ನಾನು ಬಹಿರಂಗ ಚರ್ಚೆಗೆ ಸಿದ್ಧಳಿದ್ದೇನೆ. ಮೂರು ದಿನಗಳ ಕಾಲ ಸಿರ್ಸಿಯಲ್ಲಿಯೇ ಇರುತ್ತೇನೆ. ತಾವು ಸಮಯ ನಿಗದಿ ಮಾಡಿ ನನ್ನ ಖಾನಾಪುರದ ಜನರು ನಿಮಗೆ ಸರಿಯಾದ ಉತ್ತರ ನೀಡುತ್ತಾರೆ ಎಂದರು. ಈ ಬಾರಿ ನನ್ನನ್ನು ಬಹುಮತ ನೀಡುವ ಮೂಲಕ ಗೆಲ್ಲಿಸಿ ಅತಿಕ್ರಮಣದಾರರ ಸಮಸ್ಯೆಗೆ ಸಂಸತ್ನ ಮೊದಲ ಅಧಿವೇಶನದಲ್ಲಿ ಧ್ವನಿಯಾಗಿ ನಿಲ್ಲುತ್ತೇನೆ ಎಂದರು. ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಪಾಟೀಲ್, ಸುಭಾಷ್ ಕೊರ್ವೇಕರ್, ಅಜರ್ ಬಸ್ರಿಕಟ್ಟಿ, ಉಮೇಶ್ ಬೋಳ್ಶೆಟ್ಟಿ, ರವಿ ತೋರಣಕಟ್ಟಿ, ಫಯಾಜ್ ಶೇಖ್, ಮಾಲಾ ಬ್ರಗಾಂಜಾ, ಸಂತೋಷ್ ರೇಣ್ಕೆ, ಶಂಕರ್ ಬೆಳಗಾಂವ್ಕರ್, ರವಿ ವಡ್ಡರ್, ಮೋಹನ್ ಹಲ್ವಾಯಿ, ಖಾನಾಪುರದ ರಿಯಾಜ್ ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಹುಟ್ಟಿದ್ದು ನನ್ನ ಕೈಯಲ್ಲಿ ಇರಲ್ಲ. ಯಾವ ಜಾತಿ, ಧರ್ಮ, ಯಾವ ತಾಯಿ ಹೊಟ್ಟೆಯಲ್ಲಿ ಹುಟ್ತೀವಿ ಅದು ನಮ್ಮ ಕೈಯಲ್ಲಿ ಇರತ್ತೆ, ನಮ್ಮ ಕೈಯಲ್ಲಿ ಇರಲ್ಲ. ಆದ್ರೆ ನಮ್ ಕರ್ಮ ಮಾಡೋದು, ನಮ್ ಕೆಲ್ಸ ಮಾಡೋದು ಈ ಕರ್ನಾಟಕ ರಾಜ್ಯ ಅಲ್ಲಿ ಈ ಕನ್ನಡ ನಾಡಿನ ಊಟ ನಾನು ತಿಂತಾ ತಿಂತಾ ಇದ್ದೀನಿ, ಕುಡಿತಾ ಇದ್ದೀನಿ ಈ ನೀರು. ಈ ಕನ್ನಡ ನಾಡಿಂದ ಋಣ ನಾನು ತೀರಿಸ್ಬೇಕು. ಅದಕ್ಕೆ ವಾಪಸ್ ಇದು ಸಮಾಜ ಸೇವೆಯಿಂದ ರಾಜಕಾರಣಕ್ಕೆ ಬಂದದ್ದು ಸಂದರ್ಭ.
ಸಾಯೋದು ಕೂಡ ನನ್ನ ಕೈಯಲ್ಲಿ ಇಲ್ಲ, ಎಲ್ಲಿ ಸಾಯ್ತೀನಿ ಗೊತ್ತಿಲ್ಲ. ಈ ಸ ಹುಟ್ಟಿದಂತ ಸಾಯದ ಮಧ್ಯದಲ್ಲಿ ಜೀವನ ಯಾವ ಜನರಿಗೋಸ್ಕರ ಉಪಯೋಗ ಮಾಡ್ತೀರಾ ಅದ ಬಹಳ ಮುಖ್ಯ. ಆದ್ರೆ ಕಾಗೇರಿ ಅವರೇ, ನೀವು ಎಲ್ಲಿ ಹುಟ್ಟಿದ್ದೀರಾ ನನ್ಗೆ ಗೊತ್ತಿಲ್ಲ, ಬಹುಶಃ ಅನ್ಕೊಳ್ತಾ ಇದ್ದೀನಿ ಶಿರ್ಸಿಯಲ್ಲಿನೇ. ಮೂರ್ ಬಾರಿ ಶಿರಸಿ ಶಾಸಕರು ಆಗಿದ್ದೀರಾ, ಮೂರ್ ಬಾರಿ ಅಂಕೋಲ ಶಾಸಕರು ಆಗಿದ್ದೀರಾ, ಆರ್ ಬಾರಿ ಶಾಸಕರು, ಒಂದ್ ಬಾರಿ ಮಂತ್ರಿ ಸ್ಥಾನ, ಒಂದ್ ಬಾರಿ ಸ್ಪೀಕರ್ ಸ್ಥಾನ. ದಯವಿಟ್ಟು ಇಷ್ಟು ಎಲ್ಲ ನೀವು ಅಲಂಕರಿಸಿದ್ದೀರಾ, ಎಲ್ಲ ಪದ ನಿಮ್ಮ ಊರಿಗೆ ಏನು ಕೊಡುಗೆ ಅದು ಹೇಳಿ. ನಾನು ಹೇಳಿಟ್ಟು ಹೇಳ್ತೀನಿ, ಖಾನಾಪುರಲ್ಲಿ ಇವತ್ತು ಹೋಗಿ ನೋಡಿ, ಐದು ನೂರು ಶಾಲೆ ಕೊಠಡಿಗಳು ನಾನು ಕಟ್ಟಿದ್ದೀನಿ ಶಾಸಕಿ ಆದಾಗ ಸಂದರ್ಭದಲ್ಲಿ. ನೀವು ಶಿಕ್ಷಣ ಮಂತ್ರಿಯಾಗಿ ನಿಮ್ ಶಿರ್ಸಿಯಲ್ಲಿ ಒಂದೇ ಶಾಲೆ ಕೊಠಡಿ ತೋರಿಸಿ, ಒಂದೇ ತೋರಿಸಿ.
ನಮ್ಮ ಒಂದೇ ಅವ್ರಿಗೆ ಏಳರಂದು
ಆ ಜನ ಹೇಳ್ತಾ ಇದ್ದಾರೆ, ಶಿರಸಿ ಜನ ಹೇಳ್ತಾ ಇದ್ದಾರೆ, ಅಂಕೋಲ ಜನ ಹೇಳ್ತಾ ಇದ್ದಾರೆ, ಮಂತ್ರಿಯಾಗಿ ನಮ್ಮ ಊರಿಗೆ ಏನು ಕೊಟ್ಟಿಲ್ಲ, ಶಾಸಕರು ಆಗಿ ಕೂಡ ಆರು ಬಾರಿ ಏನು ಮಾಡಿಲ್ಲ ತಾಯಿ ಅವರೇ, ನಮ್ಗೆ ಬದಲಾವಣೆ ಬೇಕು, ಅದಕ್ಕೆ ನಿಮ್ ಕಡೆ ನೋಡ್ತಾ ಇದ್ದೀವಿ, ದಯವಿಟ್ಟು ಈ ಬದಲಾವಣೆ ಆಗಿದ್ರೆ ಮಾತ್ರ ನಮ್ದು ಸ್ವಲ್ಪ ಹೆಚ್ಚು ಕಡಿಮೆ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ಜನರ ಬಾಯಿಯಿಂದ ಬರ್ತಾ ಇದೆ, ನನ್ನ ಬಾಯಿಯಿಂದ ಅಲ್ಲ.
ಮಾಡೋದು ಒಂದು ಸೈಡ್ ಇರಲಿ, ಮುಖಾನ ನೋಡಲಿಲ್ಲ ನಾವು.
ಸೊ ಅದಕ್ಕೆ ಬಿಜೆಪಿ ನಾಯಕರಿಗೆ, ಕಾಗೇರಿ ಅವರಿಗೆ, ಎಲ್ಲರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಇಲೆಕ್ಷನ್ ಬಂದಾಗ ಸಂದರ್ಭದಲ್ಲಿ ಜಾತಿ, ಧರ್ಮ, ಎಲ್ಲಿ ಹುಟ್ಟಿದೀರಾ, ಏನ್ ಮಾಡ್ತೀರಾ, ಬೆಂಕಿ ಹಚ್ಚೋದು ಕೆಲಸ ದಯವಿಟ್ಟು ಬಿಟ್ಬಿಡಿ.
ಕೆಲ ಕೆಲಸ ಮಾಡೋದು ಒಂದು ಸೈಡ್ ಇರಲಿ, ಮುಖಾನ ನೋಡಲಿಲ್ಲ ನಾವು.
ನೀವು ಏನ್ ನಮ್ಗೆ ಮಾಡಿದೀರಾ ಅದು ತೋರಿಸಿ, ಅದರ ಮೇಲೆ ಮತ್ತೆ ಯಾಚನೆ ಮಾಡಿ ಅಂತ ಕೇಳಲಿಕ್ಕೆ ಬಯಸ್ತೀನಿ. ನಾನು ಹೇಳ್ಬೇಕೋ ಬೇಡವಾ ಗೊತ್ತಿಲ್ಲ, ಆದ್ರೆ ಬೆಳಗಾಂ ಜಿಲ್ಲೆಯಲ್ಲಿ ಜಗದೀಶ್ ಶೆಟ್ಟರ್ ಎಲ್ಲಿಂದ ನಿಲ್ತಿರ ನಿಲ್ತಾ ಇದ್ದಾರೆ? ಎಲ್ಲಿಂದ ಅವರು? ಬಹುಶಃ ಹುಬ್ಳಿ ಧಾರವಾಡ ನಾನು ಅನ್ಕೊಂಡೆ, ಬೆಳಗಾವಿಂದ ನಿಂತಿದ್ದಾರೆ. ಇವರೇ ಎಲ್ಲ ಬಿಜೆಪಿ ಶಾಸಕರು ಹೇಳ್ತಾರೆ, ಕೇಳ್ತಾರೆ, ಬಿಜೆಪಿ ಅಭ್ಯರ್ಥಿ ಕೂಡ ಎಲ್ಲ ಐದ್ನೂರು. ನನ್ಗೆ ನೋಡ್ಬೇಡ, ಮೇಲೆ ಅವರಿಗೆ ಪ್ರಧಾನಿ ಮಾಡ್ಲಿಕ್ಕೆ ನೋಡಿ, ನಮ್ಗೆ ಬೇಡ. ಆದ್ರೆ ಮೇಲೆ ಅವರಿಗೆ ನೋಡ್ಲಿಕ್ಕೆ ಅವರು ಗುಜರಾತ್ ಅಲ್ಲಿ ಬಹುಶಃ ಹುಟ್ಟಿದ್ದಾರೆ, ಎಲ್ಲಿಂದ ನಿಲ್ತಾರೆ ಅದು ಕೂಡ ಅವರು ಕೇಳಬೇಕು, ಮತ್ತೆ ಉತ್ತರ ಹೇಳಬೇಕು ಇದ್ದ ಸಂದರ್ಭದಲ್ಲಿ.